ಹೊಸಹಳ್ಳಿ ಗ್ರಾಮದ ಪ್ರಸಿದ್ಧ ಶ್ರೀ ಅಂಬಾದೇವಿ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಉತ್ಸವಕ್ಕೆ ಚಾಲನೆ. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಹೊಸಹಳ್ಳಿ ಗ್ರಾಮದ ಪ್ರಸಿದ್ಧ ಶ್ರೀ ಅಂಬಾದೇವಿ ದೇವಸ್ಥಾನದಲ್ಲಿ 9 ದಿನಗಳ ಕಾಲ ನಡೆಯುವ ಶರನ್ನವರಾತ್ರಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಅಕ್ಟೋಬರ್ 12ರ ಶನಿವಾರ ಬೆಳಗ್ಗೆ 10 ಗಂಟೆಗೆ ಶ್ರೀ ಅಂಬಾದೇವಿಯ ವಿಜಯದಶಮಿಯ ಉತ್ಸವ ನಡೆಯಲಿದ್ದು, 9 ದಿನಗಳ ಕಾಲ ಶ್ರೀ ಅಂಬಾದೇವಿಗೆ ವಿಶೇಷ ಪೂಜಾಲಂಕಾರಗಳು ನಡೆಯಲಿವೆ. ಭಕ್ತರು ಅಕ್ಟೋಬರ್ 12ರ ಶನಿವಾರ ನಡೆಯುವ ಬನ್ನಿ ಉತ್ಸವದಲ್ಲಿ ಪಾಲ್ಗೊಳ್ಳುವಂತೆ ಪ್ರಧಾನ ಅರ್ಚಕರು ಶಶಿಧರ್ ಮನವಿ ಮಾಡಿದರು.
ತೋರಿದು ನಭದೊಳಗೆ ಬಹು ಪ್ರಜೆ ಕಾರು ಗುಡಿಸಲು ಕಂಗಳಿಗೆ ಪರಿವಾರ ನೆರೆದು ಬಹಳ ವಾದ್ಯದ ಬಹಳ ರಭಸದಲ್ಲಿ ಚೀರುತ್ತಿರ್ದವು ಕಾಳೆ ಚಾಮರ ಹಾರುತ್ತಿರ್ದವು ಸತಿಗೆಯು ಸಾಲ್ ಲೇರುತ್ತಿರ್ದವು ನೋಡಲಿಕ್ಕೆ ಶೌನಕನೆ ಕೇಳೆಂದ. ನೋರು ಮೋರೆ ಬ್ರಹ್ಮ ವಿಷ್ಣು, ನೋರು ಮೋರೆ ರುದ್ರ, ಮುನ್ನೋರು ಮೋರೆಯಲಿಂತ ಶಾಸ್ತ್ರಗಳ ಪರ್ಯಂತ. ಮೋರೆಯೊಬ್ಬೊಬ್ಬರಿಗೆ ಇರುತ್ತಿರೆ ಮೋರೆ ಪಂಚವು ದಶದ ಮೋರೆಯು ಮೂರ್ತಿ ಗಣಿತವಿಲ್ಲವೋ ಬಸವ ಕೇಳೆಂದ. ಮರ ಒಂದಿರಲು ಕಾಯಿಗಳು ಮೆತ್ತಿ ತುದಿ ಮೊದಲಿಂಗಿಹ ಪರಿ ಮತ್ತೆ ಮೂಲ ಪ್ರಕೃತಿಯಲ್ಲಿ ಬ್ರಹ್ಮಾಂಡನಂತಿಯವು. ಇತ್ತ ಕೇಳದ ಜಾಂಡಕ್ಕೆ ಕರ್ತೃವಿರೆಮ್ಮಂತೆ ಮೂವರ ಬಿಸ್ತರಿಸಳಿವಲ್ಲ ಆ ಬ್ರಹ್ಮಾದಿಗಳನೆಂದ. ಕೇಳ ನಂದಿ ಅಜಾಂಡ ವಿದುತ ಏಳಲಿ ಕೈ 100 ಕೋಟಿಯು ಕೀಳು ಯೋಜನ ವಿಧುವೇ ಬಹ ಬಾಳಿವುದು ಯಮಗಿಂದು. ಮೇಲೆ ತಿಳಿದು ಗುಣಿಯು ಅದ ಮೇಲೆ ತಿಳಿಯದಕ್ಕಿಂತ ನೂರು ಪಾಲು ದುಗುಣಿಯು ಇಂತು ಬ್ರಹ್ಮಾಂಡಿಹವು ಕೇಳೆಂದ. ನೆರಮನೆಯ ಸುದ್ದಿಯ ಈ ಕಡೆ ನೆರಮನೆಯು ತಾನರಿಯದಂದದಿ ನೆರೆಯ ಬ್ರಹ್ಮಾಂಡಗಳ ಸುದ್ದಿಯು ನೆರೆಯುಳಿದಕ್ಕಿಲ್ಲ. ತರುಣ ಕೇಳ್ ಬಸವೇಶ ಇಂತಿ ಅರವು ಇಲ್ಲ ಜಾಂಡದಧಿಪತಿ ಹರಿಹರ ಬ್ರಹ್ಮರಗಳಿಸಿದರು ಛತ್ರ ಹಸ್ತದಲ್ಲಿ. ಒಬ್ಬರೊಬ್ಬರ ಬೆಳಕನೆ ನೊಬ್ಬರೊಬ್ಬರ ಚೆಲುವಿಕೆನೆ ನೊಬ್ಬರೊಬ್ಬರ ಶೌರ್ಯ ಹಾಯುಧ ಒಬ್ಬರೊಬ್ಬರವ ಒಬ್ಬರೊಬ್ಬರವರ ಕಿರೀಟದ ಒಬ್ಬರೊಬ್ಬರೇ ರತ್ನಭೂಷಣ ಒಬ್ಬರೊಬ್ಬರೇ ಬೆಳಗಿದರು ರವಿ ಕೋಟಿ ತೇಜದಲ್ಲಿ. ತುಂಬಿದುದು ನವಮಿಂತು ತ್ರೈಮೂರ್ತ್ಯೆಂಬ ಪರಿಚಾರಕರುಗಳ ಮಹಾ ಸಂಭ್ರಮದೊಳಗಾಯ್ತು ದೇವಿಯ ಬಹುಬರದ ಬರಕೆ. ಅಂಬನ ಹಡಪಿಗ ನಾರೈ ನೆಂಬೆನೈ ಆ ವಿದ್ಯೆ ವಿದ್ಯೆಗಳೆಂಬುವರು ಬೆಳಗಿದರು ದೇವಿಯ ಎಡಬಲದಲೆಂದ.